ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದಲ್ಲಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ತಾಲೂಕು ಕಚೇರಿಗೆ ಫಕೀರಸ್ವಾಮಿ ಮಠದಿಂದ ಬೃಹತ್ ಮೆರವಣಿಗೆ ಮೂಲಕ ಆಗಮಿಸಿ ತಮ್ಮ ಹಕ್ಕೊತ್ತಾಯಗಳ ಬಗ್ಗೆ ಕೂಡಲೇ ಈಡೇರಿಸಬೇಕೆಂದು ಮಾನ್ಯ ತಹಶೀಲ್ದಾರ್ ಕೆಎಂ ಗುರು ಬಸವರಾಜ್ ಅವರಿಗೆ ಮನವಿ ನೀಡಿ ತೇಜಸ್ವಿ ಪಾಟೀಲ್ ಅವರು ಮಾತನಾಡಿ, ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಅಧಿಕಾರಿಗಳು ಬೆನ್ನೆಲುಬಾಗಿ ನಿಲ್ಲಬೇಕು. ಹಾಗೆಯೇ ಪ್ರಸಕ್ತ ಸಾಲಿನಲ್ಲಿ ಬರ ಪರಿಸ್ಥಿತಿ ಇರುವುದರಿಂದ ರೈತರ ಸಮಸ್ಯೆ ತುಂಬಾ ಹದಗೆಟ್ಟಿ ಹೋಗಿದೆ. ರೈತರು ಪಡೆದಿರುವ ಕೃಷಿ ಸಾಲಕ್ಕೆ ಎಲ್ಲಾ ಬ್ಯಾಂಕಿನವರು ನೋಟಿಸ್ ನೀಡಿ ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಇದನ್ನ ಲೀಡ್ ಬ್ಯಾಂಕಿನ ವ್ಯವಸ್ಥಾಪಕರು ತಡೆಗಟ್ಟಬೇಕು ಎಂದು ಹೇಳಿದರು. ಈ ಸಮಯದಲ್ಲಿ ಆಳೂರು ನಾಗರಾಜಪ್ಪ, ವೀರಪ್ಪ, ಪರಮೇಶಪ್ಪ, ನಾಗರಾಜಪ್ಪ, ಎಚ್ ಬಸವರಾಜ್, ರಂಗಪ್ಪ, ಶೇಖರಪ್ಪ, ಧರ್ಮಪ್ಪ ಇನ್ನೂ ಹಲವಾರು ರೈತ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS Kannada, Harihara.
ಯಳವಳ್ಳಿ ಗ್ರಾಮದಲ್ಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಫೈನಾನ್ಸ್ ಹೋಗಿ ಅವ್ನು ಕಿರುಕುಳ ಕೊಟ್ಟರೆ ಅವ್ನು ಸತ್ತ. ಈಗ ಮತ್ತೆ ಬ್ಯಾಂಗ್ಳೂರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮೀಣ ಪ್ರದೇಶದಾಗ ಎಲ್ಲ ಬ್ರಾಂಚ್ಗಳು ನೋಟಿಸ್ ಕೊಡ್ತಾ ಇದಾರೆ. ಮುಂಗಾರು ಹಂಗಾಮಿ ಈಗ ಬಿತ್ತನೆ ಮಾಡಿದ್ದಾರೆ.
ತಗೊಂಡಿದ್ವಿ. ಮತ್ತೆ ನಂತರ ಸರ್ಕಾರ ಇದನ್ನ ಡಿಜಿಟಲೈಸ್ ಮಾಡ್ರಂದ್ರು. ಈಗ ಎಲ್ಲವನ್ನೂ ಅಪ್ಲಿಕೇಶನ್ ಡಿಜಿಟಲೈಸ್ ಮಾಡಿದ್ವಿ. ಡಿಜಿಟಲೈಸ್ ಮಾಡಿದ್ವಿ. ಬಗರ್ ಹುಕುಂ ಸರ್ಕಾರ ಈಗ ಬಂದ ಮೇಲೆ ಬಗರ್ ಹುಕುಂ ಕಮಿಟಿ ನೇಮಕ ಮಾಡಬೇಕಾಗಿತ್ತು. ನೇಮಕ ಮಾಡಿ ನಮ್ಗೆ ಬಗರ್ ಹುಕುಂ ಕಮಿಟಿಯನ್ನು ನೇಮಕ ಮಾಡಿ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಾವು ಅವ್ರನ್ನ ಪ್ರಿಲಿಮಿನರಿ ಕರೆದು ನಮ್ಮ ಅರ್ಜಿಗಳು ಎಷ್ಟಿದಾವೆ ಏನಂತಂದೇಳಿ ಮಾಹಿತಿ ರೆಡಿ ಮಾಡಿದ್ದೀವಿ. ಶೀಘ್ರದಲ್ಲಿ ಅವ್ರದ್ದೊಂದು ಡೇಟ್ ಕೊಡ್ರಿ ಅಂತ ಹೇಳಿದ್ದೀನಿ. ಈಗ ನಾನು ಪತ್ರ ಕೂಡ ಬರೆದಿದ್ದೀನಿ, ಶಾಸಕರ ಅಧ್ಯಕ್ಷರ ತರ ಶಾಸಕರಿಗೂ ಪತ್ರ ಬರೆದೀವಿ, ಕಮಿಟಿ ಮೆಂಬರ್ಗೂ ಹೇಳಿದೀವಿ. ಶೀಘ್ರದಲ್ಲಿ ಅದನ್ನ ಕಮಿಟಿ ಮೀಟಿಂಗ್ ತಗೊಂಡು ಒನ್ ಬೈ ಒನ್ ಅರ್ಜಿಯನ್ನು ಕಮಿಟಿ ಮುಂದಿಟ್ಟು ತೀರ್ಮಾನ ಮಾಡ್ತೀವಿ.
ಇಡೀ ರಾಜ್ಯದಲ್ಲಿ ಎಲ್ಲ ಕಮಿಟಿ ಫಾರ್ಮೇಶನ್ ಇದೆ, ನಮ್ದು ಕೂಡ ಕಮಿಟಿ ಫಾರ್ಮೇಶನ್ ಆಗಿ ಬಂದಿದೆ.
ಯಾವಾಗ ಕೊಡ್ತೀರಿ ಸರ್ ಇದು?
ನಾವು ಈಗ ಇನ್ನೊಂದು 15 ದಿನದೊಳಗೆ ನಾವು ಕಮಿಟಿ ಕಟ್ತೀವಿ.
ಏನಪ್ಪ?
ಇದೆ ಇಲ್ಲಿ ದಾವಣಗೆರೆಯಲ್ಲಿ 6 ತಾಲೂಕಲ್ಲಿ ನಾವು 3 ತಿಂಗಳಿಗೆ ಒಂದ್ಸಲಿ ಮೀಟಿಂಗ್ ಮಾಡ್ತೀವಿ. ನಾನು ಈ ಪ್ರತಿ ತಾಲೂಕಲ್ಲೂ ನಾನು ಬಂದ ಮೇಲೆ ಮೀಟಿಂಗ್ ತಗೊಂಡಿದ್ದೀನಿ. ಆ ಮೀಟಿಂಗ್ಗೆ ಪ್ರತಿಯೊಂದು ನನ್ನ ಅಂಡರ್ದಲ್ಲಿ ಬರೋ ಬ್ಯಾಂಕಿಂದು ರಿಪ್ರೆಸೆಂಟೇಟಿವ್ ಬರ್ತಾರೆ, ಎಲ್ಲ ಬ್ಯಾಂಕಿನವರು ಬರೋದಿಲ್ಲ. ದಾವಣಗೆರೆಯಲ್ಲಿ ಮಾಡಿದಾಗ ದಾವಣಗೆರೆ ರಿಪ್ರೆಸೆಂಟೇಟಿವ್ ಬರ್ತಾರೆ, ಜಗಳೂರಲ್ಲಿ ಮಾಡಿದಾಗ ಅವರು ರಿಪ್ರೆಸೆಂಟೇಟಿವ್ ಬರ್ತಾರೆ. ಆ ರೀತಿ ಪ್ರತಿಯೊಂದು ರಿಪ್ರೆಸೆಂಟೇಟಿವ್ ಬಂದಾಗ ಆ ಮೀಟಿಂಗ್ ಅಲ್ಲಿ ನಾವು ಗೌರ್ಮೆಂಟ್ ಏನೇನು ಹೇಳಿದೆ ಆ ಗೈಡ್ಲೈನ್ ಮೆಸೇಜನ್ನ, CM sir ಮೆಸೇಜನ್ನ ಮತ್ತೆ RBI guidelines ಅನ್ನ ಎಲ್ಲಾನು ಅವ್ರಿಗೆ ತಿಳುವಳಿಕೆ ಕೊಟ್ಟು ಅದ್ರ ಪ್ರಕಾರನೇ ನಡ್ಕೋಬೇಕು. ಅದನ್ನು ಬಿಟ್ಟು ಬೇರೆ ಯಾವ ರೀತಿಯಿಂದನೂ ಅವರು ಬೇರೆ ವ್ಯವಹಾರ ಮಾಡಬಾರ್ದು ಅನ್ನೋದನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ಟಿದ್ದೀವಿ ಸರ್. ಆಮೇಲೆ ಇನ್ನೊಂದು ಈ ಫೈನಾನ್ಸ್ ಕಂಪ್ನೀಸ್ ನೀವು ಹೇಳಿದ್ರಲ್ಲ, ಅದು ನಮ್ಮ ಲೀಡ್ ಬ್ಯಾಂಕ್ ಅಂಡರಲ್ಲಿ ಬರಲ್ಲ ಸರ್. ಅದು ಡೈರೆಕ್ಟ್ RBI ಅಲ್ಲಿ ಮತ್ತೊಂದು ವಿಂಗ್ ಇದೆ, ಅದಕ್ಕೆ ಅಂಡರಲ್ಲಿ ಬರುತ್ತೆ. ನನಗೆ ಅದು ಫೈನಾನ್ಸ್ ಕಂಪ್ನೀಸ್ ನನ್ನ ಅಂಡರಲ್ಲಿ ಬರಲ್ಲ ಸರ್.
ಬಹಳ ವಿಳಂಬ ಆಗತಿ. ನಿಮ್ಮ ಸರ್ವೇದವ್ರಿಗೆ ಏನ್ ಸಮಸ್ಯೆ, ಯಾಕೆ ನೀವು ಜಿನೈನ್ ಇದ್ರಿ, ಕೆಲಸ ಮಾಡಿಸ್ತೀರಿ, ಆದ್ರೆ ಅವ್ರು ನಿಮ್ಮ ಸರ್ವೆ ಸ್ಕೆಚ್ ಮಾಡಕ್ ಹೋದ್ರು, ಪೋಡಿ ಮಾಡಕ್ ಹೋದ್ರು ಯಾಕೆ ಈ ತರ ದಂಧ ಮಾಡ್ತಾ ಇದಾರೆ? ಇನ್ಯಾರ ರೈತ ಬಾರಪ್ಪ ಮುಂದಕ್ಕೆ. ಇವಂದು ಸುಮಾರು ಒಂದ್ ವರ್ಷ ಆಯ್ತು ಇದು ಕೊಟ್ಟು, ಇನ್ನು ಇವತ್ತಿನವರೆಗೆ ಆಗಿಲ್ಲ. ಆಮೇಲೆ ಈ ರೈತಂದು ನಮ್ಮ ಪರಮೇಶಪ್ಪಂದು ಎಷ್ಟು ವರ್ಷ ರೀ? 8 ವರ್ಷದಿಂದ ಬಂದೇ ಆಗೈತಿ. ಏನ್ ಕಾರಣ, ಇದ್ರದ್ದು ಏನ್ ಸಮಸ್ಯೆ?